ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಬರುವ ಇಪ್ಪತ್ತ್ಮೂರನೆಯ ತಾರೀಕಿನ ದಿವಸ ಮೋಕ್ಷದ ಏಕಾದಶಿಯ ಒಂದು ಪುಣ್ಯ ಪರ್ವಕಾಲದಲ್ಲಿ ಗೀತಾ ಜಯಂತಿಯನ್ನು, ಭಗವದ್ಗೀತೆ ಹುಟ್ಟಿದಂತಹ ಒಂದು ಆಚರಣೆಯನ್ನು ನಾವು ನೀವೆಲ್ಲರೂ ಮಾಡುವಂಥವರಾಗಿದ್ದೇವೆ. ಅದಕ್ಕೆ ಆ ಗೀತೆ ಹುಟ್ಟಿದಂತಹ ಸಂದರ್ಭ ಕುರುಕ್ಷೇತ್ರ ರಣರಂಗದೊಳಗ ಹದಿನೆಂಟು ಅಕ್ಷೋಹಿಣಿ ಸೈನ್ಯ, ಆ ಎರಡೂ ಶತ್ರು ಪಡೆಗಳ ನಟ್ಟ ನಡುವೆ ಆ ಅರ್ಜುನನ ರಥ, ಅರ್ಜುನನ ರಥದ ಸಾರಥಿಯಾಗಿ ಆ ದ್ವಾಪರ ಯುಗದಲ್ಲಿ ಭಗವಂತನಾಗಿ ಮೆರೆದು ಹೋಗಿರ್ತಕ್ಕಂಥ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಆವರಿಸಿಕೊಂಡಿರ್ತಕ್ಕಂಥ ನನ್ನವರು ಅಂತಕ್ಕಂಥ ಆ ಮೋಹ ಪಾಶವನ್ನ ತೊಡೆದು ಹಾಕುವಂತೆ ಆ ಗೀತೆಯ ಉಪದೇಶವನ್ನ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಮಾಡಿ ಅರ್ಜುನನನ್ನ ಯುದ್ಧ ಸನ್ನದ್ಧನನ್ನಾಗಿ ಮಾಡಿದಂಥ ಒಂದು ಸಕಲ ವೇದಗಳ ಸಕಲ ಉಪನಿಷತ್ಗಳ ಸಾರವನ್ನ ಆ ಕೃಷ್ಣ ಪರಮಾತ್ಮ ಭಗವದ್ಗೀತೆಯ ರೂಪದೊಳಗ ನಮ್ಮ ನಿಮ್ಮೆಲ್ಲರಿಗೆ ಬೋಧನೆಯನ್ನ ಮಾಡಿದ. ಅರ್ಜುನನಿಗೆ ಬಂದ ಕಷ್ಟ ಯಾರಿಗೆ ಅಂತಂದ್ರ ನಾವೆಲ್ಲರೂ ನರಮಾನುಷ್ಯರಿಗೆ ಬರ್ತಕ್ಕಂಥ ಕಷ್ಟಗಳು. ಆ ಎಲ್ಲ ಕಷ್ಟಗಳಿಗೆ ಉತ್ತರದ ರೂಪದೊಳಗ ಆ ಕೃಷ್ಣ ಪರಮಾತ್ಮ ಏನು ಮಾಡಿದಾನಂದ್ರ ನಮ್ಮೆಲ್ಲರ ಒಂದು ಸಮಸ್ಯೆಗಳನ್ನ ಪರಿಹರಿಸಲಿಕ್ಕೆ ತಾನೇ ಸ್ವತಃ ಉತ್ತರವನ್ನ ನೀಡಿದಂಥ ಒಂದು ಅತ್ಯಂತ ಪವಿತ್ರವಾದಂಥ ಗ್ರಂಥ ಯಾವುದು ಅಂದ್ರೆ ಆ ಭಗವದ್ಗೀತೆ. ಅದಕ್ಕೆ ಆ ಭಗವದ್ಗೀತೆಯ ಒಂದು ಆಚರಣೆಯ ಸಂದರ್ಭದೊಳಗ ಯಥಾಮತಿಗೆ ತೋಚಿಸಿದಷ್ಟು ನಾವು ನೀವೆಲ್ಲರೂ ಆ ಗೀತಾ ಜಯಂತಿಯ ಒಂದು ಸುಸಂದರ್ಭದಲ್ಲಿ ಗೀತೆಯನ್ನ ಕುರಿತಾಗಿ ಕೆಲವು ನುಡಿಗಳನ್ನ ಕೇಳಿ ನಾವು ನೀವೆಲ್ಲರೂ ಪುಣ್ಯವನ್ನ ಸಂಪಾದನೆ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ಈ ಗೀತೆಯ ಪ್ರಾರಂಭವನ್ನ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮ ನೋಡ್ರಿ, ಗೀತೆಯ ಪ್ರಾರಂಭದ ಶ್ಲೋಕ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುಯುತ್ಸವ ಅಂತಕ್ಕಂಥ ಆ ನುಡಿಯನ್ನ ಯಾರು ಹೇಳಿದ್ರು ಅಂತಂದ್ರ ಎರಡೂ ಕಣ್ಣುಗಳನ್ನ ಕಳೆದುಕೊಂಡಿರ್ತಕ್ಕಂಥ ಕುರುಡನಾಗಿರ್ತಕ್ಕಂಥ ಧೃತರಾಷ್ಟ್ರ ಆ ಒಂದನೇ ನುಡಿಯನ್ನ ಹೇಳ್ತಾನ. ಆ ಒಂದನೇ ನುಡಿಯನ್ನ ಯಾಕ ಕೃಷ್ಣ ಪರಮಾತ್ಮ ಆ ಕುರುಡನಿಂದ ಪ್ರಾರಂಭ ಮಾಡಿದ ಅಂತಂದ್ರ ಇಲ್ಲಿ ಒಂದು ರಹಸ್ಯ ಅಡಿಗೈತಿ. ಏನು ರಹಸ್ಯ ಅಂದ್ರ ಇಲ್ಲಿ ಧೃತರಾಷ್ಟ್ರ ಅಂತಂದ್ರ ಜ್ಞಾನದ ಕಣ್ಣುಗಳನ್ನೇ ಕಳೆದುಕೊಂಡ ಒಬ್ಬ ಕುರುಡ, ಜ್ಞಾನದ ಕಣ್ಣುಗಳನ್ನೇ ಕಳೆದುಕೊಂಡಂತ ಒಬ್ಬ ಕುರುಡನಿಂದ ಆ ಭಗವದ್ಗೀತೆಯ ಒಂದು ಮೊದಲನೇ ಶ್ಲೋಕ ಪ್ರಾರಂಭ ಆಗ್ತದೆ. ಆದ್ರ ಆ ಧೃತರಾಷ್ಟ್ರನಿಗೆ ಉತ್ತರವನ್ನ ಕೊಡುವಂತವ ಯಾರು ಅಂತಂದ್ರ ಸಂಜಯ ಅಂತ ಹೇಳಿ. ಸಂಜಯ ಅಂತಂದ್ರ ವೇದವ್ಯಾಸರಿಂದ ದಿವ್ಯ ದೃಷ್ಟಿಯನ್ನ, ದಿವ್ಯ ಜ್ಞಾನದ ದೃಷ್ಟಿಯನ್ನ ಪಡೆದಿರ್ತಕ್ಕಂಥ ಒಬ್ಬ ಪರಮಜ್ಞಾನಿ ಸಂಜಯ. ನೋಡ್ರಿ, ಒಬ್ಬವ ಕಣ್ಣು ಕಳೆದುಕೊಂಡ ಅಜ್ಞಾನಿ ಕುರುಡ, ಇನ್ನೊಬ್ಬವ ದಿವ್ಯ ಜ್ಞಾನವನ್ನ ಪಡೆದಿರ್ತಕ್ಕಂತಹ ಒಬ್ಬ ಜ್ಞಾನಿ.
ಅಜ್ಞಾನಿ ಜ್ಞಾನಿಯನ್ನ ಕುರಿತು ಪ್ರಶ್ನೆಯನ್ನ ಕೇಳಿದಾಗ ಆ ಜ್ಞಾನಿ ಅಜ್ಞಾನಿಗೆ ಜ್ಞಾನ ಉಪದೇಶ ಆಗುವಂಗ ಉಪದೇಶ ಮಾಡಿರ್ತಕ್ಕಂಥ ಒಂದು ಗೀತೆ ಯಾವುದು ಅಂತಂದ್ರ ಈ ಭಗವದ್ಗೀತೆ ಅಂತಕ್ಕಂಥದ್ದು ಬರ್ತೈತಿ. ಅದಕ್ಕ ಈ ಒಂದು ಗೀತೆಯೊಳಗ ಬಹಳಷ್ಟು ವಿಷಯಗಳನ್ನ, ಬಹಳಷ್ಟು ಧರ್ಮ ಸೂಕ್ಷ್ಮತೆಗಳನ್ನ ಕೃಷ್ಣ ಪರಮಾತ್ಮ ಅರ್ಜುನನನ್ನೇ ನೆವ ಮಾಡಿಕೊಂಡು ನಮ್ಮ ನಿಮ್ಮೆಲ್ಲರಿಗೂ ತಿಳಿಸ್ತಾ ಬರ್ತಾನ. ಅದಕ್ಕಾಗಿ ಪ್ರತಿಯೊಬ್ಬರೂ ಸಹಿತ ಈ ಧರ್ಮ ಗ್ರಂಥವನ್ನ ಅಧ್ಯಯನ ಮಾಡಬೇಕು. ಈ ಭಗವದ್ಗೀತೆಯ ಮೇಲೆ ವಿದೇಶಿಗರು, ಪಾಶ್ಚಿಮಾತ್ಯರು ಹಗಲಿರುಳು ಸಹಿತ ಅತ್ಯಂತ ಸಂಶೋಧನಾತ್ಮಕ ದೃಷ್ಟಿಕೋನವನ್ನಿಟ್ಟುಕೊಂಡು ಹಗಲಿರುಳು ಸಹಿತ ಅಭ್ಯಾಸವನ್ನ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದರಲ್ಲಿರ್ತಕ್ಕಂಥ ಅನೇಕ ರಹಸ್ಯಮಯವಾದ ವಿಷಯಗಳನ್ನ ಶೋಧಿಸಿ ಶೋಧಿಸಿ ಅನೇಕ ವಿಸ್ಮಯಗಳನ್ನ ಕಂಡು ಹಿಡಿಯಲಿಕ್ಕೆ ಪ್ರಯತ್ನ ಮಾಡಕತ್ಯಾರ. ಅದಕ್ಕೆ ಇಡೀ ಭಗವದ್ಗೀತೆಯ ಸಾರ ನಮಗೆ ಏನನ್ನ ಹೇಳ್ತದಪ್ಪ ಅಂತಂದ್ರ ಜ್ಞಾನಯೋಗ, ಕರ್ಮಯೋಗ ಮತ್ತು ಭಕ್ತಿಯೋಗ, ಈ ಮೂರು ಯೋಗಗಳನ್ನ ಕುರಿತು ನಮಗೆ ಹೇಳ್ತತಿ. ಯೋಗ ಅಂತಂದ್ರ ಕೂಡುವುದು, ಯೋಗ ಅಂತಂದ್ರ ಸೇರುವುದು, ಯೋಗ ಅಂತಂದ್ರ ಆ ಮಹತ್ತರವಾದ ಒಂದು ದಿವ್ಯ ಪ್ರಭೆಯಲ್ಲಿ ಅಲ್ಪತ್ವ ನಾಶವಾಗಿ ಆ ಮಹತ್ತತ್ವವನ್ನು ಸೇರುವುದು ಅಂತ ಹೇಳಿ ಅರ್ಥ ಆಗ್ತದೆ. ಅದಕ್ಕ ಇಲ್ಲಿ ಕೃಷ್ಣ ಪರಮಾತ್ಮ ಅದನ್ನೇ ಹೇಳ್ತಾನ ಅರ್ಜುನನಿಗೆ, ನೀನು ನಿನ್ನಲ್ಲಿರ್ತಕ್ಕಂಥ ಆ ವ್ಯಾಮೋಹವನ್ನ ಬಿಡು, ನೀನು ಯಾರಿಗಾಗಿ ಚಿಂತೆ ಮಾಡಕತ್ತಿಯಲ್ಲ ಅವರು ನಿನಗಾಗಿ ಚಿಂತೆ ಮಾಡೋದಿಲ್ಲ, ಅಂಥವರಿಗಾಗಿ ನೀನು ಚಿಂತೆಯನ್ನ ಮಾಡಬೇಡ. ಜ್ಞಾನಿಗಳ ಲಕ್ಷಣ ಏನು ಅಂತಂದ್ರ ಸತ್ತವರಿಗಾಗಿ ಆಗಲಿ, ಸಾಯುವವರಿಗಾಗಿ ಆಗಲಿ, ಜೀವಂತ ಇರುವವರಿಗೆ ಆಗಲಿ, ಯಾರಿಗೂ ಸಹಿತ ಯಾರ ಬಗ್ಗೆಯೂ ಸಹಿತ ಏನು ಮಾಡೋದು ಅಂತಂದ್ರ ಚಿಂತೆಯನ್ನ ಮಾಡದೇ ಇರ್ತಕ್ಕಂಥವ ನಿಜವಾದ ಜ್ಞಾನಿ ಅಂತ ಹೇಳಿ ಜ್ಞಾನಿಯ ಲಕ್ಷಣಗಳನ್ನ ಬಹಳ ಸುವಿಸ್ತಾರವಾಗಿ ಈ ಭಗವದ್ಗೀತೆಯಲ್ಲಿ ಬರೀತಾರೆ. ಅದಕ್ಕ ಜ್ಞಾನಯೋಗ ಮೊದಲಿಗೆ ನಮಗೆ ಏನು ಬರ್ಬೇಕಂತಂದ್ರ ಭಗವಂತನನ್ನ ತಿಳಿಯತಕ್ಕಂತ ಒಂದು ಜ್ಞಾನ ಬರಬೇಕು. ಆ ಜ್ಞಾನ ಬಂದ ಮೇಲೆ ಸುಮ್ಮನೆ ಕುಂಟ್ರಂಗಿಲ್ಲ. ನಾವು ಏನ್ ಮಾಡ್ಬೇಕಂದ್ರ ಆ ಭಗವಂತನ ಜ್ಞಾನವನ್ನ ತಿಳಿದುಕೊಂಡು ಅವ್ಯಾಹತವಾಗಿ ನಿಷ್ಕಾಮ ಕರ್ಮದಿಂದ ನಾವು ಏನ್ ಮಾಡ್ಬೇಕಂದ್ರ ನಮ್ಮ ನಿತ್ಯ ನೈಮಿತ್ತಿಕ ಕಾರ್ಯಗಳನ್ನ ಆ ಭಗವಂತನ ಒಂದು ಪಾದಕ್ಕೆ ಅರ್ಪಣೆ ಮಾಡಾಕತ್ತೀನಿ ಅಂತಕ್ಕಂಥ ಒಂದು ಭಾವದಿಂದ ನಾವೆಲ್ಲರೂ ಕರ್ಮವನ್ನ ಮಾಡಬೇಕು. ಜ್ಞಾನವನ್ನ ಮಾಡಿ ಕರ್ಮವನ್ನ ಮಾಡಿದ ನಂತರ ನಮಗ ಮೂರನೇದ್ದು ಯಾವುದು ಒಲಿತೈತಿ ಅಂತಂದ್ರ ಈ ಜ್ಞಾನದ ಬಲದಿಂದ, ಈ ಕರ್ಮದ ಬಲದಿಂದ ನಮಗ ಮನಸ್ಸಿನೊಳಗೆ ಏನು ಉತ್ಪತ್ತಿ ಆಗ್ತದಂದ್ರ ಆ ಪರಮಾತ್ಮನ ಬಗ್ಗೆ ಅಗಾಧವಾದ ನಿಶ್ಚಲವಾದಂತಹ ಒಂದು ಭಕ್ತಿ ಉಂಟಾಗ್ತತಿ. ಅದಕ್ಕೆ ಭಕ್ತಿ ಯೋಗ ಅಂತ ಹೇಳಿ ಕರೆದ್ರು. ಅದಕ್ಕೆ ಈ ಮೂರು ಯೋಗಗಳನ್ನ ಸುವಿಸ್ತಾರವಾಗಿ ನಾವು ಹೆಂಗ್ ಪಡ್ಕೋಬೇಕು, ಹೆಂಗ ಸಾಧನೆ ಮಾಡಬೇಕು, ಹೆಂಗ ನಾವು ಸಮಾಧಿ ಸ್ಥಿತಿಯನ್ನ ಅನುಭವಿಸಬೇಕು ಅಂತಕ್ಕಂಥದ್ದನ್ನ ಎಲ್ಲವನ್ನೂ ಸಹಿತ ಆ ಭಗವದ್ಗೀತೆಯೊಳಗ ಬಹಳ ಸುಂದರವಾಗಿ ಬರೆದಿದ್ದಾರೆ. ಹೀಗೆ ಇಂತಹ ಒಂದು ಶ್ರೇಷ್ಠವಾದಂತಹ ಗ್ರಂಥ ಯಾವುದು ಅಂತಂದ್ರ ಆ ಭಗವದ್ಗೀತೆ. ಆ ಭಗವದ್ಗೀತೆಯನ್ನ ಅಧ್ಯಯನ ಮಾಡುವುದರಿಂದ ಮನುಷ್ಯರಲ್ಲಿರ್ತಕ್ಕಂಥ ಎಲ್ಲ ಒಂದು ಕಷ್ಟಗಳು ನಾಶವಾಗಿ ಲಕ್ಷ್ಮಿಯ ಪ್ರಾಪ್ತಿಯಾಗ್ತತಿ ಅಂತಕ್ಕಂಥದ್ದು ಸಹಿತ ಚಿರಪರಿಚಿತವಾದಂತಹ ಒಂದು ವ್ಯವಸ್ಥೆ. ಆದ್ದರಿಂದ ನಾವು ಏನ್ ಮಾಡ್ಬೇಕಂದ್ರ ಭಗವಂತನಲ್ಲಿ ಸದಾ ಭಕ್ತಿಯನ್ನ ಮಾಡಬೇಕು, ನಿತ್ಯವೂ ಬಿಡದೆ ನಿಷ್ಕಾಮ ಕರ್ಮದಿಂದ ನಮ್ಮ ಕರ್ಮವನ್ನ ಮಾಡಬೇಕು. ಇವೆರಡೂ ಮಾಡಿದಾಗ ನಮಗ ಮನುಷ್ಯನೊಳಗ ಭಕ್ತಿ ಒಡಮೂಡ್ತತಿ. ಈ ಎಲ್ಲ ಸಾರಗಳನ್ನು ತಿಳಿಸುವಂತಹ ಶ್ರೇಷ್ಠವಾದ ಧರ್ಮ ಗ್ರಂಥ ಯಾವುದು ಅಂದ್ರ ಭಗವದ್ಗೀತೆ ಅಂತ ಹೇಳಿ ಕರೀತಾರ. ಅದಕ್ಕ ಇನ್ನೂ ಸರಳಾಗಿ ತಿಳಿಯುವಂಗ ಹೇಳ್ಬೇಕಂತಂದ್ರ ಈ ಭಗವದ್ಗೀತೆಯ ಒಟ್ಟು ಸಾರ ಏನಪ್ಪಾ ಅಂತಂದ್ರ ಹಸ್ತ, ಮಸ್ತಕ ಮತ್ತು ಹೃದಯದ ಸಂಗಮಕ್ಕ ಏನಂತ ಕರಿತೇವಂದ್ರ ನಾವು ಭಗವದ್ಗೀತೆಯ ಸಾರಾಂಶ ಅಂತ ಹೇಳಿ. ಹೆಂಗ್ರಿ ಇದ್ರ ಅರ್ಥ ಏನು ಅಂತಂದ್ರ, ಹಸ್ತ ಅಂತಂದ್ರ ಈ ಕೈಗಳಿಂದ ನಾವು ದಾನ ಧರ್ಮಾದಿಗಳನ್ನ ಮಾಡ್ಬೇಕು, ನಿಷ್ಕಾಮ ಕರ್ಮವನ್ನ ಮಾಡ್ಬೇಕು ಹಸ್ತಗಳಿಂದ. ಇನ್ನು ಮಸ್ತಕ ಅಂತಂದ್ರ ನಮ್ಮ ಬುದ್ಧಿ. ಆ ಬುದ್ಧಿಯಲ್ಲಿ ಏನ್ ಮಾಡ್ಬೇಕಂದ್ರ ನಿರ್ಮಲವಾದಂತಹ ಯಾವುದೇ ನಿಷ್ಕಲ್ಮಶವಾದಂತಹ ಭಗವಂತನ ಪರಿಪೂರ್ಣ ಜ್ಞಾನವನ್ನ ನಮ್ಮ ತಲೆಯೊಳಗ ತುಂಬಿಕೊಳ್ಬೇಕು. ಈ ಹಸ್ತದಿಂದ ಮತ್ತು ಮಸ್ತಕದಿಂದ ಕಾರ್ಯವನ್ನ ಮಾಡಿದ ನಂತರ ಇನ್ನು ಮೂರನೇದ್ದು ಹೃದಯದೊಳಗ ನಿರ್ಮಲವಾದ ನಿಷ್ಕಲ್ಮಶವಾದ ಆ ಒಂದು ಭಗವಂತನ ಭಕ್ತಿಯನ್ನ ನಾವು ಪರಮಾತ್ಮನಿಗೆ ಅರ್ಪಣೆ ಮಾಡಿದ್ದ ನಿಜ ಇದ್ರ ಆ ಕೃಷ್ಣ ಪರಮಾತ್ಮ ನಮ್ಮ ನಿಮ್ಮೆಲ್ಲರಿಗೆ ಸದಾವಕಾಲ ಒಲಿದು ನಮ್ಮೆಲ್ಲರ ಕಷ್ಟಗಳನ್ನ ದೂರ ಮಾಡ್ತಾನ ಅಂತಕ್ಕಂಥ ದ್ರೊಳಗ ಎರಡು ಮಾತಿಲ್ಲ ಅಂತಕ್ಕಂಥದ್ದು ಈ ಭಗವದ್ಗೀತೆಯ ಒಟ್ಟು ಸಾರಾಂಶ ಆಗೈತಿ. ಅದಕ್ಕ ನಾವು ಏನು ಮಾಡ್ಬೇಕಂತಂದ್ರ ನಾವು ಯಾವುದನ್ನ ಯಾವುದೇ ಭಕ್ತಿಯನ್ನ ಮಾಡಿದ್ರು ಸಹಿತ ತಿಳಿದು ಮಾಡಿದ್ರ ಒಂದು ಫಲ ಬಂದ್ರ, ತಿಳಿಯದೆ ಗೌಣ ಭಕ್ತಿಯಿಂದ ಮಾಡಿದ್ರ, ನಿಷ್ಕಲ್ಮಶವಾದ ಭಕ್ತಿಯಿಂದ ಮಾಡಿದ್ರ ಅಲ್ಲಿ ನೂರಕ್ಕೆ ನೂರರಷ್ಟು ಭಗವಂತನ ಪ್ರಾಪ್ತಿ ಆಗ್ತತಿ ಅಂತಕ್ಕಂಥದ್ದು ಎರಡು ಮಾತಿಲ್ಲ ಅಂತಕ್ಕಂಥ ಒಂದು ವಿಷಯವನ್ನ ಈ ಭಗವದ್ಗೀತೆಯಲ್ಲಿ ಬರುವಂಥದ್ದಾಗೈತಿ. ಇದು ಸಾವಿರ ಸಾವಿರ ವರ್ಷಗಳ ಒಂದು ಜನ್ಮಾಂತರದ ಪುಣ್ಯ ಫಲ ಯಾರಿಗಿರ್ತತಲ್ಲ, ಪುಣ್ಯದ ಫಲ ಇರ್ತತಲ್ಲ, ಅಂಥವರಿಗೆ ಮಾತ್ರ ಇದರ ಒಂದು ಜ್ಞಾನ, ಇದರ ಒಂದು ಅಧ್ಯಯನ, ಇದರ ಒಂದು ನುಡಿಗಳನ್ನ ಕೇಳುವಂತಹ ಫಲ ಪ್ರಾಪ್ತಿಯಾಗ್ತತಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಆ ಜಗದೊಡೆಯನಾಗಿರ್ತಕ್ಕಂಥ ಕೃಷ್ಣ ಪರಮಾತ್ಮನ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ.